ಸರ್, ಕೆಲವು ಕಾಂಗ್ರೆಸ್ ಶಾಸಕರು ದೆಹಲಿಗೆ ಹೋಗಿರೋ, ಅಂದ್ರೆ ಸಚಿವರು ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ಮಟ್ಟದ ಸದ್ದಾಗ್ತಾ ಇದೆ. ಹೈಕಮಾಂಡ್ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಕೆಲವರಾಯಸ್ವಾಮಿ ಆದಿಯಾಗಿ.
ಖರ್ಗೆ ಅವ್ರ ಮನೆಗೆ ಹೋಗಿದ್ರು ಅಂತ
ಖರ್ಗೆ ಅವ್ರ ಮನೆಗೆ ಹೋಗಿ ಹೈಕಮಾಂಡ್ನ ಭೇಟಿ ಮಾಡಿ
ಸ್ವಾಮಿ ಹೋಗಿದಾರ ಎಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಇವರೇ ಹೇಳಿದಾರಲ್ಲ, ಡಿ ಕೆ ಹೇಳಿದಾರಲ್ಲ, ಹಾಂ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲಪ್ಪ.
ನೀವು ಹೇಳೋದು
ನಾನು ಏನು ಉತ್ತರ ಹೇಳಿನ ಹೇಳಿ?
ಅಲ್ಲ, ಹೋಗಿದ್ದಾರೆ ಯಾಕ- ನಾಯಕತ್ವದ ವಿಚಾರಕ್ಕೆ ಹೋಗಿದ್ದಾರೆ ಅಲ್ಲಿ ಭೇಟಿ ಮಾಡೋದಕ್ಕೆ
ಅಲ್ಲ ನೆನ್ನೆ ಹೋಗಿದ್ರಲ್ಲ ಸರ್ ಏನ್ ಡೆವಲಪ್ಮೆಂಟ್ ಅಂತ ಸರ್ ಅದು
ಆ
ಕೆಲವರಾಯಸ್ವಾಮಿ ಕೂಡ ಡೆಲ್ಲಿಲೇ ಇದ್ದಾರೆ, ಹಾಗಾಗಿ
ಡೆಲ್ಲಿಲಿ ಹೋಗಿದ್ದಾರೆ. ನಾನು ಮಾತಾಡಿದೆ ಅವ್ರ ಜೊತೆಯಲ್ಲಿ ಇವತ್ತು ಮಾತಾಡಿದೆ, ಇದರಲ್ಲಿ ಬಂದಿದ್ದರು
ಓಕೆ
ನಮ್ಮ ವಿಡಿಯೋ ಕಾನ್ಫರೆನ್ಸ್
ವಿಡಿಯೋ ಕಾನ್ಫರೆನ್ಸ್
ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಬಂದಿದ್ದರು. ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರನ್ನು ಭೇಟಿ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು.
ನೀವೇ ಮುಂದಿನ ಬಜೆಟ್ ಮಂಡಿಸೋ ವಿಚಾರ
ಸರ್ ಒಂದ್ ಕಡೆ ಅಲ್ಲ ಇನ್ನೂ ಸಾಕಷ್ಟು ಜನ ಎಮ್ ಎಲ್ ಎಗಳು ಹೋಗಿದ್ರು ಸರ್
ಹಾಂ
ನೀವೇ ಮುಂದಿನ ಬಜೆಟ್ ಮಂಡಿಸ್ತೀನಿ ಅಂತ ಮೊನ್ನೆ ತಾನೇ ಹೇಳಿದ್ರಿ ಆ ಬೆನ್ನಲ್ಲೇ ಇವರೆಲ್ಲರೂ ಕೂಡ ಹೋಗಿದ್ದಾರೆ.
ಹಾಂ ಯಾರು?
ಇವ್ರ ಕೆಲವು ಶಾಸಕರುಗಳು ಹೋಗಿ ಹದಿನೈದು ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ.
ಎಷ್ಟು ಜನ ಹೋಗಿದ್ದಾರೆ? ಹಾಂ
ಹದಿನೈದು ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ.
ಯಾರು ಮಾಹಿತಿ ಯಾರ್ಯಾರು?
ಅಲ್ಲ, ಚಲುವರಾಯಸ್ವಾಮಿ ಆದಿಯಾಗಿ ಎಮ್ ಎಲ್ ಸಿಗಳು ಆಯುಕ್ತ ಸರ್, ಅವ್ರು ಡೆಲ್ಲಿಲಿ ಇದ್ದಾರೆ sir
ಚೆಲುವರಾಯ ಸ್ವಾಮಿ ಹೋಗಿಲ್ಲ ಅಂತಂದ್ರಲ್ರಿ.
ಅಲ್ಲ ಸರ್
Ramanagara M L A ಹೋಗಿದ್ದಾರೆ sir
ಡೆಲ್ಲಿಗೆ ಹೋದ ಹೋಗ್ಲೇಬಾರ್ದು ಅಂತ ಇದೆಯಾ?
Ramanagara M L A ಹೋಗಿ ಅಲ್ಲೆಲ್ಲ ಹೋಗ್ಬಾರ್ದಂತಿಲ್ಲ.
ಹಾಂ ಮತ್ತೆ ಡೆಲ್ಲಿಲಿ
ನಾಟ್ ಹೋಗ್ಬೋದು
ಅಲ್ಲ ಇಷ್ಟು ಡೆವಲಪ್ಮೆಂಟ್ ಅಂತಲ್ಲ ಸರ್.
ಇದ್ದಾರೆ ಅಂತಂದ್ರೆ
ರಾ- ರಾಮನಗರದ ಎಮ್ ಎಲ್ ಎ ಹೋಗಿದ್ದಾರೆ, ಕೆಲವು ಎಮ್ ಎಲ್ ಸಿಗಳು ಹೋಗಿದ್ದಾರೆ.
ಇದ್ದಾರೆಪ್ಪ. ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ಇದನ್ನೆಲ್ಲ ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ಆ, ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು?
ಹೈಕಮಾಂಡ್ ಹೈಕಮಾಂಡ್
ಹೈಕಮಾಂಡ್. ಹೈಕಮಾಂಡ್ನವ್ರು ಮಾತಾಡಿದಾರ?
ಇಲ್ಲ ಇಲ್ಲ
ಹಾಂ ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ.
ಅಲ್ಲ ಸರ್ ಡಿ ಕೆ ಸುರೇಶ್ ಹೇಳ್ತಾ ಇದ್ರಲ್ಲ ಸರ್ ಈ
ಸರ್ ನೀವೇ ಖರ್ಗೆ ಅವ್ರ ಭೇಟಿ ಆಗ್ತೀರಾ ಸರ್
ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, ಡಿ ಕೆ ಶಿವಕುಮಾರ್ ಕೇಳಬೇಕು, ಎಲ್ಲರೂ ಕೇಳಬೇಕು.
ಟೈಮಲ್ಲಿ ಅಲ್ಲ ಡಿ
ಇನ್ನು ಎರಡು
ಸರ್ ನೀವು ಖರ್ಗೆ ಅವ್ರ ಭೇಟಿ
ಕೆ ಸುರೇಶ್ ಹೇಳ್ತಾ ಇದ್ರಲ್ಲ ಸರ್
ಬಜೆಟ್ ಇದೆ
ಸರ್ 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 ನೀವು ಖರ್ಗೆ ಅವ್ರನ್ನ
ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು ಅಂತೇಳಿ
ಆ
ಭೇಟಿ ಸಮಯ ಕೇಳಿದ್ದೀರಾ ಸರ್?
ಡಿ ಕೆ ಸುರೇಶ್ ಅವರು ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು, ಕೊಟ್ಟ ಮಾತಂತ ನಡ್ಕೊಳ್ತಾರೆ ಅಂತ
ಹೌದು ಈಗಲೂ ಈಗಲೂ ಮಾತು ತಪ್ಪಲ್ಲ. ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ.
ಸರ್
ಅವ್ರು ಆ ಮಾತು ಹೇಳ್ತಾ ಇಲ್ಲ
ಅಲ್ಲ ಅಧಿಕಾರ ಹಸ್ತಾಂತರದ ವಿಚಾರದಲ್ಲಿ ಸರ್ ಅಧಿಕಾರದ
ಅಧಿಕಾರ ಹಸ್ತ
ಅವ್ರು ಹೇಳ್ತಾ ಇರೋದು ಆ ಮಾತಲ್ಲ.
ವಿಚಾರದಲ್ಲಿ ಸರ್ ಹೇಳ್ತಾ ಇರ್ತಾರೆ ಅವರು
ಅಧಿಕಾರದ ಹಸ್ತಾಂತರ.
ಇನ್ಯಾವ ಮಾತು
ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರದ ಹಸ್ತಾಂತರ ಮಾತಾಡ್ತಿರೋದು
ಅಧಿಕಾರದ ವಿಚಾರದಲ್ಲಿ ಸರ್
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡಬೇಕು.
ಇನ್ ಎರಡು ಬಜೆಟ್ ಮಾಡ್ತೀರಾ ಸರ್?
ಹೌದು.
ಇನ್ನೆರಡು ಬಜೆಟ್ ಇದೆ.
ಯಾವುದು? ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಅಲ್ಲ
ಅಲ್ಲ
ಅಲ್ಲಲ್ಲ ಯಾಕಂದ್ರೆ ನೀವ್
ಸರ್
ಸರ್ ನೀವೇ ಹೇಳಿದ್ರಲ್ಲ ಸರ್.
ಯಾಕಂದ್ರೆ ಮೊನ್ನೆ ಹೇಳಿದ್ರಿ ನಾನು ಬಜೆಟ್ ಮಾಡ್ತೀನಿ ಅಂತ
ನೀವು ಮಾಡ್
ಹೌದು, ನಾನೇ ಮುಂದುವರಿತೀನಿ ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್ ಓಕೆ ಸೂಪರ್.
ಸರ್, ಖರ್ಗೆ ಅವ್ರ ಭೇಟಿ ಮಾಡ್ತೀರಾ ಸರ್ ಸರ್ ನೀವು ಖರ್ಗೆ ಅವ್ರನ್ನ ಭೇಟಿಗೆ ಅವಕಾಶ ಕೇಳಿದ್ದೀರಾ ಸರ್?
ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಯಾರು?
ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದ್ದೀರಾ
ಖರ್ಗೆ ಅವರೇ ಬೆಂಗಳೂರು ಬೆಂಗಳೂರು ಬರ್ತಾ ಇದ್ದಾರೆ ಇವತ್ತು ಬೆಂಗಳೂರು ಬರ್ತಾ ಇದ್ದಾರೆ ಬಂದಾಗ ನಾಳೆ ಭೇಟಿ ಮಾಡ್ತೀನಿ.
ನೀವು ಸಮಯ ಕೇಳಿದ್ದೀರಾ ಸರ್ ಸಮಯ ಕೇಳಿದ್ರೆ ಹೇಗೆ ಸರ್ ಅಂತ ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ?
ಹಾಂ.
ಸಮಯ ಕೇಳಿದ್ದೀರಾ ಸರ್ ಅಂತ?
ಏನು ಇಷ್ಟೊತ್ತು ಗಂಟೆ ಹೇಳಿದ್ದೇನೆಯ ನಾಳೆ ಭೇಟಿ ಮಾಡ್ತೀನಿ ಅಂತಂದ್ರೆ ಗೊತ್ತಾಗಲ್ಲ ನಿನಗೆ
ಸರ್ ಸರ್ ಈಗ ಸರ್ ಈಗ ಸರ್ ಈಗ ಸರ್ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟಪಡಿಸಿದ್ದಾರೆ, ಮಾತನಾಡಿದ್ದಾರೆ. ಆದ್ರೆ ಕೆಲ ಕಾಂಗ್ರೆಸ್ ಶಾಸಕರು ಪ್ರ- ಪ್ರಮುಖವಾಗಿ ರಾಮನಗರದವರು ಬಹಿರಂಗವಾಗಿ ಮಾತನಾಡೋದಕ್ಕೆ ಮತ್ತೆ ಶುರು ಮಾಡಿದ್ದಾರೆ.
ಹಾಂ
ಸೊ ಶಾಸಕರುಗಳು ಮಾತಾಡಬೇಡಿ ಅಂತೇಳಿ ಒಂದು ಕರೆ ಕೊಟ್ಟಿತ್ತು ಆದ್ರೂ ಮಾತನಾಡ್ತಾ ಇದ್ದಾರೆ ಅಂತ.
ನೋಡಪ್ಪ. ಹೈಕಮಾಂಡ್ನವರು ಹೇಳಿದಾರ?
ಇಲ್ಲ.
ಹಾಂ ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ನಾವು
ಅಲ್ಲ ಪ್ರಶ್ನೆ ಅದಲ್ಲ ಸರ್ ಶಾಸಕರುಗಳು ಏನಕ್ಕೆ
ಅಲ್ಲ ಶಾಸಕರು ಹೇಳಿರೋದ್ರಿಂದ ಗೊಂದಲ ಆಗುತ್ತೆ ಅಂತ ಶಾಸಕರುಗಳು ಹೇಳಿ
ಹಾಂ
ಮಾತಾಡ್ತಾ ಇದ್ದಾರೆ ಅಂತ ಸರ್
ಸರ್ ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಸರ್.
ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು ಶಾಸಕರು ಭದ್ರ ಆಗಬೇಕು, ಮಂತ್ರಿಗಳು ಭದ್ರ ಆಗಬೇಕು, ನಾನು ಭದ್ರ ಆಗಬೇಕು, ಡೆಪ್ಟಿ ಚೀಫ್
ಆ ತೀರ್ಮಾನ ಆಗತ್ತಾ ಸರ್
ಅಲ್ಲ ಒಬ್ಬ
ಅಲ್ಲ ಆದಷ್ಟು ಈಗ ಮಾಡಿ ಅಂತ
ಮಿನಿಸ್ಟರ್
ಚೀಫ್ ಮಿನಿಸ್ಟರ್ ನೀವು ಕಠಿಣವಾಗಿ ಹೇಳ್ಬಿಡಿ ಅಂತ
ಹೈಕಮಾಂಡ್ ಹೇಳ್ತೀರಾ ಅಂತ ಸರ್ ಸರ್
ಹಾಂ
ನೀವೊಬ್ಬ ಚೀಫ್ ಮಿನಿಸ್ಟರ್ ಶಾಸಕರಿಗೆ ಹೇಳ್ಬಿಡಿ ಕಠಿಣವಾಗಿ ಮಾತಾಡೋದು ಬೇಡ, ಯಾಕೆ ಹೈಕಮಾಂಡ್ ಮಾತಾಡ್ಲಿ ಅಂತ.
ಯಾರಿಗೆ?
ತಾವು ಹೇಳಿ ಒಂದು ಕರೆ ಕೊಡ್ಬೋದಾ ಅಂತ ಸರ್
ನೀವು ಹೇಳ್ಬೇಕು ಯಾಕಂದ್ರೆ ನೀವು ಸಲಹೆ ಕೊಡ್ಬೋದಾ ಅಂತ ನಿಮ್ಮ ಶಾಸಕರುಗಳಿಗೆ ಯಾಕಂದ್ರೆ ಅಲ್ಲಿಂದಲೇ ಗೊಂದಲ
ಕರೆ ಕರೆ.
ಸರ್ ಹೈಕಮಾಂಡ್
ಶುರುವಾಗ್ತಿರೋದು.
ಹೈ ಹೈಕಮಾಂಡು ಏನು ಹೇಳ್ತದೆ ಅದೇ ಅಂತಿಮ
ಯಾವಾಗ ಮಾಡುತ್ತೆ ಸರ್ ಸರ್ ಹೈಕಮಾಂಡ್ ಯಾವಾಗ ಹೇಳುತ್ತೆ ಸರ್ ಸರ್ ಹೈಕಮಾಂಡ್ ಯಾವಾಗ ಹೇಳ್ಬೋದು ಅದೇ ಯಾವಾಗ ಹೇಳ್ಬೋದು ಅಂತ ಸರ್ ಹೈಕಮಾಂಡ್
ಹೇಳ್ದಾಗ ಹೇಳ್ತೀವಿ ಆ?
ಯಾವಾಗ ಹೇಳ್ಬೋದು ಸರ್?
ಯಾವಾಗ ಹೇಳ್ಬೋದು ಅಂತ ಯಾರು ಹೈಕಮಾಂಡ್.
ಅವ್ರನ್ನೇ ಕೇಳು.